dharwad ತಾಲೂಕಿನ manasur ಗ್ರಾಮದಲ್ಲಿ ಕಳೆದೊಂದು ವಾರದಿಂದ ಬೀಡು ಬಿಟ್ಟಿರುವ chirate ಮತ್ತೆ ಮೂರು ಕರುಗಳ ಮೇಲೆ ದಾಳಿ ಮಾಡಿದೆ. ಇದರಿಂದಾಗಿ ಮೂರು ಕರುಗಳು ಚಿರತೆಯ ರಕ್ತದಾಹಕ್ಕೆ ಬಲಿಯಾದಂತಾಗಿವೆ. ಇದರಿಂದ ರೈತ ಸಮುದಾಯ ಮತ್ತಷ್ಟು ಆತಂಕಕ್ಕೆ ಸಿಲುಕಿದೆ. ಕಳೆದ ವಾರ manasur ಗ್ರಾಮದಲ್ಲಿಯೇ chirate ದಾಳಿ ಮಾಡಿತ್ತು. ಆ ಕಟ್ಟಿದ ಆಕಳ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಓ ಆಕಳು ಮೃತಪಟ್ಟಿತ್ತು. ತದನಂತರ ಮತ್ತೆ manasur ಗ್ರಾಮದ ಬಳಿ ಇರುವ ಜೋಶಿ ಫಾರ್ಮ್ ಹೌಸ್ನಲ್ಲಿ ಮೂರು ಕರುಗಳ ಮೇಲೆ ದಾಳಿ ಮಾಡಿ ಅವುಗಳು ಕೂಡ ಪ್ರಾಣವನ್ನು ಕಳೆದುಕೊಂಡಿವೆ. ಕಳೆದ ವಾರ ಕುಬೇರಪ್ಪ ಮಡಿವಾಳರೆಂಬ ರೈತರ ಆಕಳ ಕರ ಮೇಲೆ ದಾಳಿ ಮಾಡಿದ್ದ chirate ಮತ್ತೆ ದಾಳಿ ಮಾಡಿದೆ. ಕಳೆದ ಒಂದು ವಾರದಿಂದ ಸಹ ಅಲ್ಲಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು chirate ಸೆರೆ ಹಿಡಿಯಲು ಬೋನ್ ವ್ಯವಸ್ಥೆ ಮಾಡಿದ್ದರು. ಆದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಕಳೆದ ರಾತ್ರಿ ಮತ್ತೆ ಕಾಣಿಸಿಕೊಂಡಿರುವ chirate ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ಇದರಿಂದ ರೋಸಿ ಹೋಗಿರುವ ರೈತರು ಅರಣ್ಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆಯೂ ಕೂಡ ನಡೆದಿದೆ.
ಈಚೆ ಕಡೆ ಹೊಡ್ಕೊಂಡು ಹೋತ. ಅದಕ್ಕೆ ಎರಡು ಮೂರು ಇದ್ದಿದ್ರೆ ಅದು ಏನು ಹಾಕಿತ್ತು ಹಾಕಿತ್ತ. ಆ ಬರೋ ಮೂಮೆಂಟ್ ಒಂದು ಜಾಗ ತೋರ್ಸೇನ ಅವ್ರಿಗೆ, ಈ ಏರಿಯಾದಾಗ ಅಡ್ಡಾಡತೈತಿ, ಎರಡು ಮೂರು ಕಡೆ ಇಡ್ರಿ ಬೋಣ್ ಅಂತ ಹೇಳಿದೆ ನಾನು. ಮತ್ತು ಅದನ್ನ ಏನು ಮಾಡಿಲ್ಲ ಇವ್ರು. ಒಂದು ಬೋಣ್ ಮೇಲೆ ನಡೀತೈತಲ್ರಿ. ಇವತ್ತು ಅಲ್ಲಿ ಹೊಡೆದೈತಿ, ಆಚೆ ಕಡೆ ಹೋಗಿ ಅಲ್ಲಿ ಒಂದು ಕರ ಮುರ್ದು ಏನು ಮಾಡ್ತೀರಿ ಅನ್ನೋದು ನನಗೆ ಗೊತ್ತೈತಿ. ಈಗ ಏನು ಮುಂದೆ ಮತ್ತೆ ಮತ್ತೆ ಇನ್ನೊಂದು ಆಕತ್ರಿ. ನೀವು ಇಲ್ಲಿ ಡೈರೆಕ್ಷನ್ ಕೊಟ್ಟಿಕ್ಕಿರಿ, ಆ ವಾಚ್ ಮಾಡಾಕತ್ತಾರು. ಅಲ್ಲ ಹೇಳ್ರಿ ಹೇಳ್ರಿ ಅಲ್ಲ ಕಾಂಗ್ ನಿಧಾನ. ನಿಮ್ಮ ಡಿಪಾರ್ಟ್ಮೆಂಟ್ ಮುಂದೆ ರೈತರು ತೊಗೊಂಬಂದು ನಾನು ಹೋರಾಟ ಮಾಡ್ಸಕ್ ಇಷ್ಟು ಮಾತ್ರ ಕರೆಕ್ಟ್. ನಾವು ಇದನ್ನ ತಡ್ಕೊಂಡಿವಿ, ಅವ್ರು ಸಹಕಾರ ಕೊಟ್ಟಿವಿ, ಅವ್ರು ಹೇಳಿದ್ದು ಪಂಚಾಯತಿ ವತಿಯಿಂದ ಸಹಕಾರ ಕೊಡ್ತೀನಿ ಕೊಡ್ಸಿದ್ವಿ ಕೇಳ್ರಿಲ್ಲ. ಹೌದಾ? ನಾ ಹೇಳಿನಿ ಡ್ರೋನ್ ತೊಂಬರ್ರಿ, ಅಟ್ಲೀಸ್ಟ್ ಒಂದು ಕ್ಯಾಮ್ರಾ ಹಾಕ್ರಿ ಅಂತ ಹೇಳಿದ್ನಿ. ಅದಕ್ಕೆ ಯಾವುದೂ ಕಿವಿ ಜಗ್ಲಿಲ್ಲ. ಮತ್ತೆ ಈಗ ಏನ್ ಮಾಡೋದು? ಈಗ ಹದಿನೈದು ದಿನ ಮತ್ತೆ ಹೊಡಿತಿ, ಇವತ್ತು ಹೋಗ್ತೀರಿ ಈಗ ಮತ್ತೆ ಮತ್ತೊಬ್ಬನ ಹೊಡಿತೈತಿ ರೈತಂದ. ಮಾಡೋದು ಹೆಂಗ? ಯಾವ್ದನ್ನ ನೋಡ್ರಿ, ಕಂಟಿನ್ಯೂ ಇರ್ಬೇಕು. ಹನ್ನೊಂದು ಗಂಟೆಗೆ ಮತ್ತೆ ಹೋಗುವಂಗ ಆಗ್ಬಾರ್ದು.